ಗೋದಾನ ತುಂಬ ಪುಣ್ಯದ್ದಂತೆ. ಗೋದಾನ ತುಂಬ ಪುಣ್ಯದ್ದು. ಗೋದಾನ ಮಾಡಿದವನಿಗೆ ವೈತರಣಿ ಇಲ್ಲ. ವೈತರಣಿ ಕೇಳಿದ್ದೀರಾ ನೀವು? ಭಯಂಕರವಾದ ನದಿ ಇದು. ಸತ್ತವರೆಲ್ಲ ಆ ನದಿಯನ್ನು ದಾಟಿ ಹೋಗಬೇಕಾಗ್ತದಂತೆ. ಯಮಮಾರ್ಗ ಅಂಥದ್ದು. ಹಾಗಾಗಿ ವೈತರಣಿಯನ್ನು ಎದುರಿಸಲೇಬೇಕಾಗ್ತದೆ. ಅಲ್ಲಿ ರಕ್ತ, ಮಾಂಸ, ಕೀವು ಇಂಥದ್ದೇ ಹರಿತಕ್ಕಂಥ ಅತಿ ಭಯಂಕರವಾದ ಕಲ್ಪನೆಯೇ ನಮಗೆ ಒಂದು ರೀತಿ ರೋಮ ರೋಮಗಳು ನಿಮಿರಬೇಕು ಹಾಗೆ ಮಾಡ್ತಕ್ಕಂಥ ಒಂದು ನದಿ ಇದು. ಆ ನದಿಯನ್ನು ದಾಟಬೇಕಾದ ಪರಿಸ್ಥಿತಿ ಬಂದೇ ಬರ್ತದಂತೆ. ಅಂದರೆ ಅಂಥ ಜೀವಗಳಿಗೆ ಯಾರು ಅತ್ಯಂತ ದೊಡ್ಡ ಪುಣ್ಯಾತ್ಮರಿರ್ತಾರೋ ಅವರ ವಿಷಯ ಬೇರೆ, ಉಳಿದವರಿಗೆಲ್ಲ ಆ ದಾರಿ ಇದ್ದೇ ಇದೆ ಅಂತ. ಆ ಸಮಯದಲ್ಲಿ ಬಂದು ಕೇಳ್ತಾರಂತೆ ಯಮದೂತರು ಅಂತ, ನಿಮ್ಮಲ್ಲಿ ಯಾರು ಗೋದಾನ ಮಾಡಿದ್ದೀರಿ ಅಂತ. ಗೋದಾನ ಮಾಡಿದವರನ್ನ ವೈತರಣಿ ದಾಟಿಸಲಿಕ್ಕೆ ನಾವೇ ಬರ್ತದೆ ಅಂತ. ನಾವೇ ಏನು ತೆಗೆದುಕೊಂಡು ಬಂದು ಕೇಳ್ತಾರಂತೆ, ಗೋದಾನ ಮಾಡಿದವರು ಯಾರಿದ್ದೀರಿ, ಬನ್ನಿ ನಾವೇ ಏನು ಏರಿ ಅಂತ. ಮಾಡಿದವ್ರನ್ನ ಎತ್ತಿ ಬೆಸಾಕ್ತಾರೆ ವೈತರಣಿ ನದಿಯೊಳಗಡೆ. ಅಲ್ಲಿ ಇಲ್ಲದ ಕ್ರಿಮಿಕೀಟಗಳು, ಕ್ರೂರ ಜಂತುಗಳು ಇಲ್ಲ ಅಂತ. ಅತಿ ಭಯಂಕರವಾಗಿರ್ತಕ್ಕಂಥದ್ದು ಅಂತ. ಅಷ್ಟು ಪುಣ್ಯದ್ದು ಗೋದಾನ ಅಂದರೆ. ಯಾರಾದರೂ ಸಾಯ್ತಾರೆ ಅಂದರೆ, ಅಂದರೆ ಇನ್ನೇನು ಸಾವು ಹತ್ರ ಆಗ್ತಾ ಇದೆ ಯಾರಿಗೂ ಒಂದು ಗೊತ್ತಾದರೆ ಅವರಿಗೆ ಬೇಕಾದವರು ಮಾಡಲೇಬೇಕಾದ ಒಂದು ಕೆಲಸ ಏನು ಗೊತ್ತಾ? ಗೋದಾನ ಅವ್ರ ಹೆಸರು ಮಾಡುವಂಥದ್ದು. ತಂದೆಯೋ ತಾಯಿಯೋ ಅಜ್ಜನೋ ಅಜ್ಜಿಯೋ ವಯಸ್ಸಾಗಿದೆ, ಮೃತ್ಯುಶಯ್ಯಲ್ಲಿದ್ದಾರೆ, ಈಗಲೂ ಆಗಲೋ ಇವತ್ತು ನಾಳೆಯೋ ಈ ತಿಂಗಳು ಮುಂದಿನ ತಿಂಗಳು ಹೋಗ್ಬೋದು ಅಂತಂದರೆ ಅವರಿಗೆ ನೀವು ಮಾಡಬಹುದಾದ ಬಹುದೊಡ್ಡ ಉಪಕಾರ ಅಂದರೆ ಒಂದು ಒಳ್ಳೆಯ ಕರೆದು ತಿಂಡಿ ಮಾಡಿ ತಿನ್ನಿಸೋದಲ್ಲ, ಅದರ ಬದಲು ಅವರ ಹೆಸರಿನಲ್ಲಿ ಅವರ ಪರವಾಗಿ ಒಂದು ಗೋದಾನ ಮಾಡಿದರೆ ಅವರಿಗೆ ಬಹು ದೊಡ್ಡ ಉಪಕಾರ ಮಾಡಿದಂತೆ, ಅತಿ ದೊಡ್ಡ ಉಪಕಾರ ಮಾಡಿದಂತೆ. ನೆನ್ಪಿಟ್ಟುಕೊಳ್ಳಿ ಇದನ್ನು. ನಿಮಗೆ ಯಾರು ತುಂಬ ಹತ್ತಿರದವರು ಅಥವಾ ನಿಮ್ಮ ಯಾರ ಬಗ್ಗೆ ನಿಮಗೆ ನಿಮಗೆ ಕರ್ತವ್ಯ ಇದೋ ಅಂಥವ್ರ ಬಗ್ಗೆ ನಿಮ್ಮ ಜೀವನದಲ್ಲಿ ನೀವು ಮಾಡಬೇಕು, ಇದನ್ನು ಗೋದಾನ ಮಾಡಬೇಕು ಅಂತ.